ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವರು ಒಬ್ಬರ ವಿರುದ್ಧವಾಗಿ ಒಬ್ಬರು ಪದ ಬಳಕೆಗಳು ಮಾಡ್ಕೊಂತಾ ಇರೋದು, ದೂಷಣೆ ಮಾಡ್ಕೊಳ್ತಾ ಇರೋದು ಅಂಡ್ ಸಿವಿಯರ್ ಆಗಿರುವಂತ ಜಗಳನೇ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವರು ಒಬ್ಬರನ್ನೊಬ್ರು ಟಾಂಟ್ ಮಾಡ್ಕೊಳ್ತಾ ಇದ್ರು, ಕಾಲ್ ಎಳಿತಾ ಇದ್ರು. ಬಟ್ ಈಗ ನಡೀತಾ ಇರೋಂತ ಜಗಳ ತುಂಬಾನೇ ಸೀರಿಯಸ್ ಆಗಿ ನಡೆದಿದೆ ಅಂತ ಹೇಳ್ಬೋದು. ಅಶ್ವಿನಿ ಗೌಡ ಅವರು ತುಂಬಾನೇ ಪದ ಬಳಕೆಗಳು ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು ಈ ಒಂದು ಪ್ರೋಮೋದಲ್ಲಿ. ಇಷ್ಟಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ನ ನೀಡಿದರೆ ಡ್ರಮ್ಗೆ ನೀರು ತುಂಬಿಸುವಂತ ಟಾಸ್ಕ್. ಆ ಒಂದು ವಿಚಾರದಲ್ಲಿ ಉಸ್ತುವಾರಿಗಳಾದಂತಹ ಅಶ್ವಿನಿ ಗೌಡ ಮತ್ತೆ ಇಲ್ಲಿ ಗಿಲ್ಲಿ ಅವರ ಮಧ್ಯೆ ಜಗಳ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಧ್ರುವಂತ್ ಅವರು ಗೇಮ್ ನ ವಿಚಾರವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಡ್ರಮ್ ನ ನೀರು ತುಂಬಿಸೋದ್ರ ಮೂಲಕವಾಗಿ ಭಾರ ಹೆಚ್ಚಿಸಿ ಕಂಟೆಸ್ಟೆಂಟ್ ಗಳು ಡ್ರಮ್ ಅನ್ನ ಕೆಳಗಿಳಿಸುವಂತೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಎರಡು ತಂಡಗಳಾಗಿ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದ್ದಾರೆ. ಒಂದು ತಂಡದಲ್ಲಿ ಯಾರಿದಾರಪ್ಪ ಅಂದ್ರೆ ಗಿಲ್ಲಿ ಅವರಿದ್ದಾರೆ, ರಘು ಅವರಿದ್ದಾರೆ, ಸೂರಜ್ ಅವರಿದ್ದಾರೆ, ಕಾವ್ಯ ಅವರಿದ್ದಾರೆ, ಸ್ಪಂದನ ಅವರಿದ್ದಾರೆ ಅಂಡ್ ರಾಶಿಕಾ ಅವರಿದ್ದಾರೆ. ಇನ್ನೊಂದು ತಂಡದಲ್ಲಿ ನಮ್ಗೆ ಇಲ್ಲಿ ಧನುಷ್ ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು, ರಿಷು ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು ಅಂಡ್ ನಮ್ಗೆ ರಕ್ಷಿತಾ ಶೆಟ್ಟಿ ಕಾಣ್ ಸಿಗ್ತಾ ಇದ್ದಾರೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ಎಲ್ಲೂ ಸಹ ನಮ್ಗೆ ಧ್ರುವಂತ್ ಅವರಾಗಿರ್ಬೋದು, ಮಾಡೋರಾಗಿರ್ಬೋದು ಗೇಮ್ ಆಡ್ತಾ ಇರೋ ವಿಚಾರದಲ್ಲಿ ಕಾಣ ಸಿಗ್ತಾ ಇಲ್ಲ. ಸೊ ಈ ಒಂದು ಆಟದ ಆಟದಲ್ಲಿ ಏನಾದ್ರೂ ಧ್ರುವಂತ್ ಮತ್ತೆ ಮಾಡೋರು ಹೊರಗಡೆ ಉಳಿದಿದ್ದಾರೆ ಅನ್ನೋ ಅಂತ ಕಾದ್ ನೋಡ್ಬೇಕಾಗುತ್ತೆ. ಅಂಡ್ ಈ ಒಂದು ವಿಚಾರದಲ್ಲಿ ರಾಶಿಕಾ ಮತ್ತೆ ರಕ್ಷಿತಾ ಶೆಟ್ಟಿ ಅವರು ಏನ್ ಸ್ವಿಮ್ಮಿಂಗ್ ಪೂಲ್ ನಿಂದ ಬಕೆಟ್ ನಿಂದ ನೀರು ತುಂಬಿಸ್ಕೊಂಡು ಬರ್ತಾ ಇರ್ತಾರೆ ಕಂಟೆಸ್ಟೆಂಟ್ ಗಳು, ಅವರನ್ನ ತಡೆಯೋದಕ್ಕೆ ಪ್ರಯತ್ನ ಪಡ್ಬೇಕು, ಆ ಒಂದು ನೀರ್ನ ಅಲ್ಲೇ ಚೆಲ್ಸೋದಕ್ಕೆ ಪ್ರಯತ್ನ ಪಡ್ಬೇಕು. ಸೊ ಈ ಒಂದು ಸಂದರ್ಭದಲ್ಲಿ ಸ್ಟೇರ್ಸ್ ಸಹ ಹಾಕಿದ್ದಾರೆ. ಆ ಒಂದು ನೀರ್ನ ತಪ್ಪಿಸ್ಕೊಂಡು ತಂದಂತ ಕಂಟೆಸ್ಟೆಂಟ್ ಗಳು ಸ್ಟೇರ್ಸ್ ನ ಮೂಲಕ ಹತ್ತಿ ಆ ಒಂದು ಡ್ರಮ್ಗೆ ನೀರ್ ತುಂಬಿಸೋದಕ್ಕೆ ಪ್ರಯತ್ನ ಪಡಬೇಕು. ಅಂಡ್ ಇಲ್ಲಿ ನಮ್ಗೆ ಪ್ರೋಮೋದಲ್ಲಿ ಎರಡು ಕಂಟೆಸ್ಟೆಂಟ್ ಗಳು ಅಂದ್ರೆ ಧನುಷ್ ಮತ್ತೆ ಅಭಿ ಅವರು ಸಹ ಅಂಡ್ ರಘು ಮತ್ತೆ ಸೂರಜ್ ಅವರು ಸಹ ಡ್ರಮ್ ನ ಕೇವಲ ನೀಡಿರುವಂತ ಕೋಲ್ನ ಅಷ್ಟೇ ಅಲ್ಲ, ಡ್ರಮ್ ಸಹ ಇಟ್ಕೊಂಡಿರೋದು ನಮ್ಗೆ ಕಾಣ ಸಿಗ್ತಾ ಇದೆ. ಅಂಡ್ ಇಷ್ಟಕ್ಕೆಲ್ಲ ಗಲಾಟೆ ಪ್ರಾರಂಭವಾದಂತ ಸ್ಥಾನ ಏನಪ್ಪಾ ಅಂದ್ರೆ, ಇಲ್ಲಿ ಅಭಿ ಅವರು ಮತ್ತೆ ಧನುಷ್ ಅವರು ಏನು ಡ್ರಮ್ ನ ಸ್ವಲ್ಪ ಸೈಡ್ ಮಾಡಿ ಇಟ್ಕೊಂಡಿರ್ತಾರೆ ನೀರ್ ತುಂಬಾರ್ದು ಅಂತ. ಇದಕ್ಕೂ ಮುಂಚೆ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ ಡ್ರಮ್ ನ ಬಗ್ಗಿಸ್ಬೋದು ಅಥವಾ ಸೈಡ್ ಗೆ ಇಟ್ಕೊಬಹುದು, ಬಟ್ ನೀರ್ ಚೆಲ್ಲೋಂಗಿಲ್ಲ ಅಂತ ಹೇಳಿರ್ತಾರೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಧನುಷ್ ಮತ್ತು ಅಭಿ ಅವರು ಡ್ರಮ್ ನ ಸೈಡ್ ಗೆ ಇಟ್ಕೊಂಡಿರ್ತಾರೆ, ನೀರು ಆ ಒಂದು ಡ್ರಮ್ಗೆ ಬೀಳ್ಬಾರ್ದು ಅಂತ. ಆ ಒಂದು ಸಂದರ್ಭದಲ್ಲಿ ಬಕೆಟ್ ನಲ್ಲಿ ನೀರ್ ತಂದಂತ ಕಾವ್ಯ ಅವರು ಡ್ರಮ್ ನ ಕೈಯಿಂದ ಎಳೆದ್ಬಿಟ್ಟು ನೀರ್ ಹಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ಅಭಿ ಅವರು ಕಾವ್ಯ ತಂದಂತ ಬಕೆಟ್ ನ ಕಾಲಿಂದ ಒದ್ದು ನೀರ್ ಚೆಲ್ಲೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರು ಅಲ್ಲಿಗೆ ಬಂದ್ಬಿಟ್ಟು ಅಭಿ ಅವ್ರ ಮೇಲೆ ಸ್ವಲ್ಪ ರೈಸ್ ಆಗ್ತಾರೆ, ಅವಳು ಎಳ್ಕೊಂಡ್ ಬೇಕಾದ್ರೆ ನೀರ್ ಹಾಕ್ಬೋದು, ನೀನ್ ಬಕೆಟ್ ನ ಕಾಲಿನಿಂದ ತುಳಿಯೋಂಗಿಲ್ಲ ಅಂದ್ಬಿಟ್ಟು. ಸೊ ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವ್ರು ಬಂದ್ಬಿಟ್ಟು ಡ್ರಮ್ ನ ಮುಟ್ಟೋಂಗಿಲ್ಲ ಅಂತ ಹೇಳ್ತಾರೆ. ಸೊ ಇಷ್ಟರ ಮಟ್ಟಿಗೆ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಡ್ರಮ್ ನ ಎಳ್ಕೊಂಡು ಅಥವಾ ಮುಟ್ಬಿಟ್ಟು ನೀರ್ ಹಾಕೋಂಗಿಲ್ಲ ಅಂತ Bigg Boss may be rule ಇಟ್ಟಿರ್ತಾರೆ. ಸೊ ಆ ಒಂದು ವಿಷಯದಲ್ಲಿ ಕಾವ್ಯ ಅವರು ಡ್ರಮ್ ನ ಎಳ್ಕೊಂಡು ನೀರ್ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದು ಕಾವ್ಯ ಅವ್ರ ಕಡೆಯಿಂದ ತಪ್ಪಾಗುತ್ತೆ. ಅಂಡ್ ಅದನ್ನ ಸರಿ ಅನ್ನೋ ತರ ವಾದ ಮಾಡಿದ್ದು ಸಹ ಗಿಲ್ಲಿ ಅವ್ರ ಕಡೆಯಿಂದ ತಪ್ಪಾಗುತ್ತೆ. ಇಲ್ಲಿವರೆಗೂ ಸಹ ಇದು ಗಿಲ್ಲಿ ಅವರ ತಪ್ಪಾಗಿರ್ಬೋದು ಅಥವಾ ಕಾವ್ಯ ಅವ್ರ ತಪ್ಪಾಗಿ ಕಾಣಸಿಗುತ್ತೆ. ಬಟ್ ಇಲ್ಲಿಂದ ಆಚೆಗೆ ಪದ ಬಳಕೆಗಳಾಗಿರ್ಬೋದು, ಮಾತಾಡಂತ ಮಾತುಗಳಾಗಿರ್ಬೋದು ಅಶ್ವಿನಿ ಗೌಡ ಅವರ ವ್ಯಕ್ತಿತ್ವವನ್ನು ಹೊರಗಡೆ ತೋರಿಸುತ್ತೆ. ಅಂಡ್ ತುಂಬಾನೇ ನೆಗೆಟಿವ್ ಆಗಿದ್ದಾರೆ ಈ ಒಂದು ಪ್ರೋಮೋದಲ್ಲಿ ಆಗಿರ್ಬೋದು, ಮಾತುಗಳಿಂದ ಆಗಿರ್ಬೋದು ಅಶ್ವಿನಿ ಅವರು ಅಂತಾನೆ ಹೇಳ್ಬೋದು.
ಏನು ನಮ್ಗೆ ಈ ಒಂದು ಸೀಸನ್ ನಲ್ಲಿ ಮೊದಲ ಮೂರ್ನಾಲ್ಕು ವಾರಗಳು ಸ್ವಲ್ಪ ದರ್ಪದಿಂದ ಆಗಿರ್ಬೋದು, ಅಹಂಕಾರದಿಂದ ಆಗಿರ್ಬೋದು ಅಶ್ವಿನಿ ಗೌಡ ಅವ್ರು ಕಾಣಿಸ್ಕೊಂಡ್ರು. ಅಷ್ಟರ ಮಟ್ಟಿಗೆ ಇಲ್ಲಿ ದರ್ಪ ತೋರಿಸ್ತಾ ಇದ್ದಾರೆ, ದಬ್ಬಾಳಿಕೆ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಮತ ಮಾತುಗಳನ್ನ ಬಿಟ್ಬಿಡ್ತಾ ಇದಾರೆ, ಪದ ಬಳಕೆಗಳು ಮಾಡ್ತಾ ಇದಾರೆ ಪ್ರೋಮೋದಲ್ಲಿ ಅಂತಾನೆ ಹೇಳ್ಬೋದು ನಾವಿಲ್ಲಿ. ಅಂಡ್ ಇಲ್ಲಿ ಈ ಒಂದು ವಿಚಾರದಲ್ಲಿ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಇಷ್ಟಕ್ಕೇನೆ ಈ ಒಂದು ಸ್ಟಾಪ್ ಆಗ್ಬಿಟ್ರೆ ಎಲ್ಲೊಂದ್ ಕಡೆ ಗಿಲ್ಲಿ ಅವ್ರ ಕಡೆ ಕಾವ್ಯ ಅವ್ರ ಕಡೆ ತಪ್ಪು ಕಾಣಿಸ್ಬಿಡೋದು ಈ ಒಂದು ವಿಚಾರದಲ್ಲಿ. ಯಾಕೆಂದ್ರೆ ಟಾಸ್ಕ್ ಅನ್ನೋ ಒಂದು ವಿಚಾರ ಬಂದಾಗ ಕಂಟೆಸ್ಟೆಂಟ್ ಗಳ ಡ್ರಮ್ ಎಳ್ಕೊಂಡು ನೀರ್ ಹಾಕುವಂತ ಒಂದು ರೂಲ್ಸ್ ನ ಇಟ್ಟಿರಲ್ಲ. ಯಾಕಂದ್ರೆ ಬಿಗ್ ಬಾಸ್ ಅವರು ಯಾಕಂದ್ರೆ ಅಲ್ಲಿ ಸ್ಟೇರ್ಸ್ ಇಟ್ಟಿದಾರೆ, ನೀರ್ ಚೆಲ್ತಾ ಇದಾರೆ ಎರಡು ಕಂಟೆಸ್ಟೆಂಟ್ ಗಳು ಅಂದಾಗ ಕೈಯಿಂದ ಎಳ್ಕೊಂಡ್ ನೀರ್ ಹಾಕುವಂತ ರೂಲ್ ಇಟ್ಟಿರಲ್ಲ ಅಂತಾನೆ ನಾನು ಭಾವಿಸ್ತಾ ಇದೀನಿ. ರೂಲ್ಸ್ ಅಲ್ಲಿ ಸಹ ಅದಿರ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಕಾವ್ಯ ಅವ್ರು ಎಳ್ಕೊಂಡ್ ನೀರ್ ಹಾಕೋಕ್ ಹೋಗಿರೋದು ತಪ್ಪಾಗುತ್ತೆ. ಅದನ್ನ ಇವರು ಇಲ್ಲ ಕರೆಕ್ಟ್ ಆಗಿ ಮಾಡಿದಾರೆ ಅಂತ ಉಸ್ತುವಾರಿ ತಗೊಂಡು ಸಹ ಮಾತಾಡೋದು ಸಹ ರಾಂಗ್ ಆಗುತ್ತೆ. ಬಟ್ ಇಲ್ಲಿ ಎಲ್ಲಿಂದನಪ್ಪ ಇವ್ರದ್ದು ತಪ್ಪಾಗಿ ಕಾಣಲ್ಲ, ಅಶ್ವಿನಿ ಗೌಡದೇ ಮೇಜರ್ ತಪ್ಪಾಗಿ ಕಾಣಿಸುತ್ತೆ ಅಂದ್ರೆ ಅಶ್ವಿನಿ ಗೌಡ ಅವ್ರು ಮಾತಾಡಿದಂತ ಮಾತುಗಳಾಗಿರ್ಬೋದು, ಅವ್ರು ಬಿಹೇವ್ ಮಾಡ್ತಾ ಅಂತ ರೀತಿ ಆಗಿರ್ಬೋದು. ಇಲ್ಲಿ ಅಶ್ವಿನಿ ಗೌಡ ಅವರು ಗಿಲ್ಲಿ ಹೋಗಿ ಒಂದ್ ಮಾತು ಹೇಳ್ತಾ ಇದಾರೆ, ಅದೇನಪ್ಪ ಕರೆಕ್ಟ್ ಆಗಿ ಉಸ್ತುವಾರಿ ಮಾಡು ಫಸ್ಟ್ ಅಂತ ಹೇಳ್ತಾ ಇದಾರೆ. ತುಂಬಾ ಆಂಗರ್ ನಲ್ಲಿ ಒಂಥರ ಟಾಂಟ್ ಮಾಡೋ ತರಾನೇ ಹೇಳ್ತಾ ಇದಾರೆ. ಸರಿಯಾಗಿ ನಿಂಗೆ ಏನೋ ಉಸ್ತುವಾರಿ ಮಾಡಕ್ಕೆ ಬರಲ್ಲ, ಫಸ್ಟ್ ನೀನ್ ಉಸ್ತುವಾರಿ ಮಾಡಲ್ಲ ಅನ್ನೋ ರೇಂಜ್ ಗೆನೆ ಇಲ್ಲಿ ಹೇಳ್ತಾ ಇದಾರೆ. ಗಿಲ್ಲಿ ಅವರು ಸ್ವಲ್ಪ ಬೇಜಾರ್ಗೊಂಡಿದ್ದಾರೆ, ಸಿಟ್ಟುಕೊಂಡಿದ್ದಾರೆ, ನೀನ್ ಕರೆಕ್ಟ್ ಆಗಿ ಉಸ್ತುವಾರಿ ಮಾಡಮ್ಮಮ್ಮ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಾ ಇದಾರೆ. ನನಗ್ ನೀನ್ ಹೇಳೋದಲ್ಲ, ಫಸ್ಟ್ ನೀನ್ ಕರೆಕ್ಟ್ ಆಗಿ ಉಸ್ತುವಾರಿ ಮಾಡಮ್ಮಮ್ಮ ಅನ್ನೋ ತರ ಹೇಳ್ತಾ ಇದಾರೆ. ಹಳ್ಳಿ ಕಡೆ ಹೋಗಿ ನಾವ್ ಮಾತಾಡ್ತೀವಲ್ಲ ಆ ತರ ಮಾತಾಡ್ತಾ ಇದಾರೆ. ಅಶ್ವಿನಿ ಅವ್ರು ಇದಕ್ಕೆ ತುಂಬಾನೇ ಸಿಟ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೆ ಬಿಗ್ ಬಾಸ್ ಮನೇಲಿ ಗೊತ್ತಿರೋ ವಿಚಾರ ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವರು ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಸಹ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಅವ್ರು ಯಾವ್ದೇ ಕಂಟೆಸ್ಟೆಂಟ್ಗೂ ರೆಸ್ಪೆಕ್ಟ್ ಕೊಡೋದಿಲ್ಲ. ಅದು ನಡ್ಕೊಂಡು ಬಂದಿರೋದು ಈ ಒಂದು ಸೀಸನ್ ಅಲ್ಲಿ. ಇಲ್ಲೂ ಸಹ ಅದೇ ರಿಪೀಟ್ ಆಗಿದೆ. ಇಲ್ಲಿ ಗಿಲ್ಲಿ ಅವ್ರು ಏನು ಹೋಗೆ ಹೋಗೆಲೆ ಬಾರೆಲೆ ಅಂದಿಲ್ಲ, ಇಲ್ಲ ಬೇರೆ ಏನಾದ್ರು ಏಕವಚನ ಉಪಯೋಗ ಮಾಡಿಲ್ಲ, ಹೋಗಮ್ಮಮ್ಮ ಅಂದಿರೋದಷ್ಟೇ. ಆ ಒಂದು ವಿಚಾರಕ್ಕೆ ಇಲ್ಲಿ ಅಶ್ವಿನಿ ಗೌಡ ಅವರು ನೀನ್ ಯಾವನೋ ಹೇಳೋಕೆ ನೀನು ತಾನು ಅಂತ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರು ನೀನ್ ಯಾವನೋ ಅಂತ ಅನ್ಬೋದು, ಅವ್ರು ಏನಮ್ಮಮ್ಮ ಹೋಗಮ್ಮಮ್ಮ ಅಂತ ಅನ್ಬಾರ್ದು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ತುಂಬಾ ಟ್ರಿಗರ್ ಆಗ್ಬಿಟ್ಟಿದ್ದಾರೆ. ಫೇಸ್ ಮೇಲೆ ಮುಖ ತಗೊಂಬಂದು ತುಂಬಾ ಸಿಟ್ಟಿನಿಂದ ಕಾಣಿಸ್ತಾ ಇದ್ದಾರೆ ಅಶ್ವಿನಿ ಅವರು. ಪ್ರೋಮೋ ನೋಡಿರೋ ಅಂತ ಆಡಿಯನ್ಸ್ಗೆ ನಿಮ್ಗೆ ಈಗಾಗ್ಲೇ ಅರ್ಥ ಆಗಿರುತ್ತೆ ಎಷ್ಟರ ಮಟ್ಟಿಗೆ ಸಿಟ್ಟಿನಿಂದ ಮತ್ತೆ ದರ್ಪದಿಂದ ಬಿಹೇವ್ ಮಾಡ್ತಾ ಇದ್ದಾರೆ ಅಶ್ವಿನಿ ಅವರು ಅಂತ. ನೀನ್ ಯಾವನೋ ಹೇಳೋಕೆ ನೀನು ತಾನು ಅಂದ್ಬಿಟ್ಟು ಅಶ್ವಿನಿ ಬಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ, ಯಾರಿಗೆ ಗಿಲ್ಲಿ ಅವ್ರಿಗೆ ಹೇಳ್ತಾ ಇದ್ದಾರೆ, ನಿನ್ನ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ ಅಂದ್ಬಿಟ್ಟು ಇಲ್ಲಿ ಮಾತಾಡ್ತಾ ಇದ್ದಾರೆ ಯಾರು ಅಶ್ವಿನಿ ಗೌಡ ಅವರು. ನಿನ್ನೆ ಎಪಿಸೋಡ್ ಇಂದ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಜನಗಳಿಗೆ ಅಥವಾ ಆಡಿಯನ್ಸ್ ಗೆ ಮೈಂಡ್ ನಲ್ಲಿ ತುಂಬಿಸೋದಕ್ಕೋಸ್ಕರ ಪದೇ ಪದೇ ಈ ಒಂದು ವಾಕ್ಯನ ಉಪಯೋಗ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ನಿನ್ನ ವ್ಯಕ್ತಿತ್ವ ಹೊರಗಡೆ ಬರುತ್ತೆ, ನಿನ್ನ ವ್ಯಕ್ತಿತ್ವ ಜನಗಳು ನೋಡ್ತಾರೆ ಅಂದ್ಬಿಟ್ಟು ಕುಗ್ಸೋದಕ್ಕಾಗಿರ್ಬೋದು, ಆ ಕಂಟೆಸ್ಟೆಂಟ್ ಗಳ ಮೈಂಡ್ ನಲ್ಲಿ ಡೌಟ್ ಕ್ರಿಯೇಟ್ ಮಾಡೋದಕ್ಕಾಗಿರ್ಬೋದು ಪ್ರಯತ್ನ ಪಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿಯವರ ವ್ಯಕ್ತಿತ್ವ ಹೊರಗಡೆ ಬಂತಂತೆ. ಗಿಲ್ಲಿಯವರ ವ್ಯಕ್ತಿತ್ವ ಹೊರಗಡೆ ಹೇಗ್ ಬರುತ್ತೆ? ಇಲ್ಲಿ ಪದ ಬಳಕೆಗಳು ಮಾಡ್ತಾ ಇರೋದಾಗಿರ್ಬೋದು, ದೂಷಣೆಗಳು ಮಾಡ್ತಾ ಇರೋದಾಗಿರ್ಬೋದು, ಯಾರು ಇಲ್ಲಿ ಹೋಗಮ್ಮಮ್ಮ ಅಂದಿದ್ ಮಾತು ತುಂಬಾ ದೊಡ್ಡ ಮಾತು, ಕೆಟ್ಟ ಮಾತು ಅಂದಾಗ ನೀನ್ ಯಾವನೋ ಹೇಳಕ್ಕೆ ನೀನ್ ಯಾವನೋ ಅಂದಿದ್ ಎಷ್ಟು ದೊಡ್ಡರ ಮಟ್ಟಿಗೆ ಮಾತಾಗ್ಬೋದು. ಸುದೀಪ್ ಸರೇನೆ ಹೇಳಿದ್ದಾರೆ, ನಿಮ್ಗೆ ರೆಸ್ಪೆಕ್ಟ್ ಬೇಕು ಅಂದ್ರೆ ಎದುರಾಳಿ ಕಂಟೆಸ್ಟೆಂಟ್ ಗೆ ನೀವು ರೆಸ್ಪೆಕ್ಟ್ ಕೊಟ್ಟು ನೀವು ರೆಸ್ಪೆಕ್ಟ್ ನ ಕೇಳಿ ಅಂದ್ಬಿಟ್ಟು. ಇವರು ಹೇಗ್ ಬೇಕಾದ್ರೂ ಮಾತಾಡ್ಬೋದು, ಹೇಗ್ ಬೇಕಾದ್ರೂ ಪದ ಬಳಕೆ ಮಾಡ್ಬೋದು, ಎದುರಾಳಿ ಕಂಟೆಸ್ಟೆಂಟ್ ಮಾತ್ರ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಇಲ್ಲಿ ಗಲಾಟೆ ಆಗ್ತಾ ಇದೆ. ಅಂಡ್ ಇಲ್ಲಿ ಗಿಲ್ಲಿ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಯೋಗ್ಯತೆ ಗೀಗ್ಯತೆ ಬಗ್ಗೆ ಎಲ್ಲ ನೀವು ಮಾತಾಡ್ಬೇಡಿ ಅಂತ ಹೇಳ್ತಾ ಇದಾರೆ. ಇಲ್ಲಿ ಅಶ್ವಿನಿ ಗೌಡ ಅವ್ರು ಯೋಗ್ಯತೆ ವಿಚಾರವನ್ನು ಮಾತಾಡಿದ್ದಾರೆ. ಸೊ ಆ ಒಂದು ವಿಚಾರವಾಗಿ ಗಿಲ್ಲಿ ಅವರು ಯೋಗ್ಯತೆ ಗೀಗ್ಯತೆ ಅಂತ ಆ ವಿಚಾರಗಳೆಲ್ಲ ನೀವು ಮಾತಾಡ್ಬೇ ಅನ್ನೋ ತರ ಮಾತಾಡ್ತಾ ಇದಾರೆ.
ಅಂಡ್ ಇಲ್ಲಿ ಇನ್ನೊಂದು ಆ, ಗಿಲ್ಲಿ ಕಡೆಯಿಂದ ಏನಪ್ಪಾ ಮಾತ್ ಬ- ಬರ್ತಾ ಇದೆ ಅಂದ್ರೆ, ನಿಂತ್ಕೊಳ್ಳೋ ಮಾಮ, ಸುಮ್ನೆ ಸುಮ್ನೆ ಬಿ ಪಿ ಯಾಕೆ ರೈಸ್ ಮಾಡ್ಕೊಳ್ತೀಯ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ. ನಿಂತ್ಕೊಳ್ರಿ ಸುಮ್ನೆ, ಯಾಕೆ ಬಿ ಪಿ ರೈಸ್ ಮಾಡ್ಕೊಳ್ತಾ ಇದೀರ ಅಂತ ತುಂಬಾ ಸ್ಟ್ರಾಂಗ್ ಆಗಿ ಕೌಂಟರ್ ಕೊಡೋ ತರ ಇಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾ ಇದಾರೆ. ಅಂಡ್ ಅಶ್ವಿನಿ ಅವ್ರ ಕಡೆಯಿಂದ ಸಹ ಇನ್ನ ಮತ್ತೆ ಪದ ಬಳಕೆಗಳು ಇನ್ನ ಬರ್ತಾನೆ ಇದೆ. ನ್ಯಾ- ನಿನ್ನ ಹತ್ರನೇ ಇಟ್ಕೋ ಇವೆಲ್ಲ, ನನ್ನ ಹತ್ರ ತೋರ್ಸಕ್ ಬರ್ಬೇಡ, ಇವೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ಅನ್ನೋ ರೇಂಜ್ ಹೇಳ್ತಾರೆ. ಅಂದ್ರೆ ಗಿಲ್ಲಿ ಅವ್ರು ಮಾತಾಡಂತ ಮಾತುಗಳಾಗಿರ್ಬೋದು, ಗಿಲ್ಲಿ ಅವರ ಒಂದು ಆ, ಏನ್ ಕ್ಯಾರೆಕ್ಟರ್ ಅದನ್ನ ನಿನ್ನ ಹತ್ರ ಇಟ್ಕೋ, ನನ್ನ ಹತ್ರ ಅವೆಲ್ಲ ನಡೆಯಕ್ ಬರಲ್ಲ, ನಾನ್ ತುಂಬಾ ಗ್ರೇಟ್ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವರ ಫೀಲಿಂಗು. ಅಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ವಿ- ನಮ್ಗೆ ಪ್ರೋಮೋದ ಕೊನೆಯದಲ್ಲಿ ಫಸ್ಟ್ ನಿನ್ನ ಯೋಗ್ಯತೆ ಎಷ್ಟು ಅನ್ನೋ ತರ ಇಲ್ಲಿ ಮಾತಾಡ್ತಾರೆ. ಅಂದ್ರೆ ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡೋದಕ್ಕಾಗಿರ್ಬೋದು, ವಾದ ಮಾಡಕ್ಕಾಗಿರ್ಬೋದು, ಗಿಲ್ಲಿ ನಟ ನಟರಾಜ್ ಅವ್ರಿಗೆ ಯೋಗ್ಯತೆನೇ ಇಲ್ಲ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ದಾರೆ. ಫಸ್ಟ್ ನಿನ್ನ ಯೋಗ್ಯತೆ ನೋಡ್ಕೊಳ್ಳೋ ನನ್ನ ಹತ್ರ ಮಾತಾಡೋಕ್ಕಿಂತ ಮುಂಚೆ ಅಂತ ಇಲ್ಲಿ ಪದ ಬಳಕೆ ಅಶ್ವಿನಿ ಗೌಡ ಅವ್ರ ಹತ್ರ ಬರ್ತಾ ಇದೆ. ಸೊ ಇದು ಪ್ರೋಮೋದಲ್ಲಿರುವಂತ ಮಾತುಗಳು, ಒಬ್ಬರ ವಿರುದ್ಧವಾಗಿ ಒಬ್ಬರು ದೂಷಣೆ ಮಾಡ್ತಾ ಇರೋದು. ಮೊದಲಿಗೆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಪ್ರತಿ ಸಾರಿನೂ ಅಶ್ವಿನಿ ಗೌಡ ಅವರೇ ಯಾಕೆ ನೆಗೆಟಿವ್ ಆಗ್ತಾ ಇದ್ದಾರೆ, ಈ ಒಂದು ಪ್ರೋಮೋದಲ್ಲೂ ಸಹ ಅಶ್ವಿನಿ ಗೌಡ ಅವರೇ ಯಾಕೆ ನೆಗೆಟಿವ್ ಆಗ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಅಶ್ವಿನಿ ಗೌಡ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಎದುರಾಳಿ ಕಂಟೆಸ್ಟೆಂಟ್ ಗಳು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅವ್ರನ್ನ ತುಂಬಾ ರೆಸ್ಪೆಕ್ಟ್ ವೇಲೆ ನೋಡ್ಬೇಕು, ಮಹಾರಾಣಿ ರೇಂಜ್ ಗೆ ರೆಸ್ಪೆಕ್ಟ್ ಕೊಡ್ಬೇಕು, ಬಗ್ಗಬೇಕು ಅನ್ನೋ ರೇಂಜ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಅವ್ರು ಮಾತ್ರ ಯಾವುದೇ ಕಂಟೆಸ್ಟೆಂಟ್ಗೂ ರೆಸ್ಪೆಕ್ಟ್ ಕೊಡೋದಿಲ್ಲ, ತುಂಬಾ ಕೇವಲವಾಗಿ ಮಾತಾಡ್ತಾರೆ, ಕೀಳಾಗಿ ನೋಡ್ಬಿಡ್ತಾರೆ. ಆ ಒಂದು ವಿಚಾರದಲ್ಲಿ ಜನರಿಗೆ ಯಾವ ತರ ಕಾಣಿಸುತ್ತೆ ಅಂದ್ರೆ, ಅದೇನು ನೀವೇನಾದ್ರೂ ಮೇಲಿಂದ ಉದುರು ಬಿಟ್ಟಿದ್ದೀರಾ, ನಿಮ್ಗೆ ಮಾತ್ರ ರೆಸ್ಪೆಕ್ಟ್ ಬೇಕಾ, ನೀವು ಮಾತ್ರ ಮನುಷ್ಯರು, ಎದುರಾಳಿ ಕಂಟೆಸ್ಟೆಂಟ್ ಮನುಷ್ಯ ಅಲ್ವಾ ಅನ್ನೋದು ಭಾ- ಭಾವನೆ ಬರುತ್ತೆ. ಸೊ ಇಲ್ಲೂ ಸಹ ಇದೇನೆ ಆಗ್ತಾ ಇರೋದು. ಆಟ ವಿಚ ಆಟದ ವಿಚಾರದಲ್ಲಿ ನಾವು ಮಾತಾಡ್ಕೊಂಡ್ರೆ, ಎಲ್ಲೋ ಒಂದ್ ಕಡೆ ಕಾವ್ಯ ಅವರ ಒಂದು ಡ್ರಮ್ ನ ಹೇಳ್ತಿದ್ದು ತಪ್ಪಾಗಿ ಕಾಣ್ಬೋದು. ಇಲ್ಲಾಂದ್ರೆ ಅದಕ್ಕೂ ಮುಂಚೆ ಏನಾದ್ರೂ ಈ ಕಂಟೆಸ್ಟೆಂಟ್ ಗಳು ಏನ್ ಎದುರಾಳಿ ತಂಡದಿಂದ ಕಂಟೆಸ್ಟೆಂಟ್ ಗಳು ಏನಾದ್ರೂ ಆ ಒಂದು ಡ್ರಮ್ ನ ಮುಟ್ಟಿದ್ರೆ ಎಳೆದಿದ್ರೆ ನಾವು ಗೊತ್ತಿಲ್ಲ. ಇನ್ ಕೇಸ್ ಏನಾದ್ರೂ ಕಾವ್ಯ ಅವ್ರ ಕಡೆಯಿಂದ ಮಾತ್ರ ಇದಾಗಿದ್ರೆ, ಹಂಡ್ರೆಡ್ ಪರ್ಸೆಂಟ್ ಗೇಮ್ ನ ವಿಚಾರದಲ್ಲಿ ಆ ಒಂದು ರೂಲ್ಸ್ ಇದ್ರೆ ಕಾವ್ಯ ಅವ್ರ ಕಡೆಯಿಂದ ತಪ್ಪಾದಂಗೆನೆ. ಉಸ್ತುವಾರಿ ಆದಂತ ಗಿಲ್ಲಿ ಅವರು ಕಾವ್ಯ ಅವ್ರ ಪರವಾಗಿ ವಾದ ಮಾಡಕ್ ಹೋದಾಗ ಗಿಲ್ಲಿ ಅವರು ಸಹ ತಪ್ಪಾಗೆ ಕಾಣುತ್ತೆ. ಎಲ್ಲ ಒಂದ್ ಕಡೆ ಪ್ರತಿ ಸಾರಿ ಕಾವ್ಯ ಅವರ ಪರ ವಹಿಸ್ಕೊಳ್ಳೋದಕ್ಕೋಗಿ ಗಿಲ್ಲಿ ಅವ್ರ ಆಟ ಕೆಡಿಸ್ಕೊಳ್ತಾ ಇದಾರೆ ಅಂತ ಸಹ ನಾವು ಹೇಳ್ಬೋದು ಆ ಒಂದು ಸಂದರ್ಭದಲ್ಲಿ. ಬಟ್ ಇಲ್ಲಿ ಆ ಒಂದು ಸಿಚುವೇಶನ್ ಇಲ್ಲ, ಆ ಒಂದು ತಪ್ಪುನ ಮಾತಿನ ಮೂಲಕ ಇಲ್ಲ ಅಲ್ಲಿ ಹೇಳಿ ನಿಲ್ಸ್ಬೋದಾಯಿತು. ಅಲ್ಲಿ ಹೋಗ್ಬಿಟ್ಟು ಡ್ರಮ್ ನ ಮುಟ್ಟೋಂಗಿಲ್ಲ ಅಂತ ಹೇಳಿ ಬರೋರ್ದಕ್ಕೂ ಓಕೆ. ಆ ನಂತರ ಇದೆಲ್ಲ ಪದ ಬಳಕೆಗಳಾಗಿರ್ಬೋದು, ಫಸ್ಟ್ ನೀನು ಕರೆಕ್ಟ್ ಆಗಿ ಇದನ್ ಮಾಡು, ಸ ಉಸ್ತುವಾರಿ ಮಾಡು, ಸಂಚಾಲಕನಾಗಿ ಕರೆಕ್ಟ್ ಆಗಿ ಕರ್ತವ್ಯ ನಿರ್ವಹಿಸು ಅನ್ನೋದು ಸಹ ಓಕೆ. ಅದನ್ನ ಹೇಳೋ ಅಂತ ಟೋನ್ ಇರುತ್ತಲ್ಲ, ವಾಯ್ಸ್ ಇರುತ್ತಲ್ಲ, ಇಲ್ಲಾಂದ್ರೆ ಅದನ್ನ ಹೇಳೋ ಅಂತ ಎಕ್ಸ್ಪ್ರೆಷನ್ಸ್ ಇರುತ್ತಲ್ಲ, ಅದು ಸಹ ತುಂಬಾನೇ ಮುಖ್ಯ ಆಗುತ್ತೆ. ಇಲ್ಲಿ ಯಾವ ತರ ಮಾತಾಡ್ತಾ ಇದಾರೆ ಅಶ್ವಿನಿ ಅಂದ್ರೆ, ತುಂಬಾ ಕೇವಲ ಮಾಡೋ ತರ ಮಾತಾಡ್ತಾ ಇದಾರೆ ಗಿಲ್ಲಿ ಅವ್ರನ್ನ. ಏ ಫಸ್ಟ್ ನೀನ್ ನೋಡಲ್ಲ, ನಿನ್ಗೆ ಏನು ಬರಲ್ಲ ಅನ್ನೋ ತರ ಬಿಹೇವ್ ಮಾಡೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಅಂಡ್ ಪದ ಬಳಕೆಗಳ ವಿಚಾರ ಬಂದ್ರೆ ಇಲ್ಲಿ ಕೇವಲ ಹೋಗಮ್ಮ ಅಮ್ಮ ಅಂತ ಹೇಳಿರೋದು ಗಿಲ್ಲಿ ಅವರು. ಇವಾಗ ನೀ ನಾವ್ ನಮ್ಮಲ್ಲಿ ತುಂಬಾ ಜನ ಹಳ್ಳಿ ಕಡೆಯಿಂದ ಬಂದಿರೋರು ಊರುಗಳಲ್ಲಿ ಏನಾದ್ರು ಮಾತಾಡ್ಬೇಕಾದ್ರೆ ಹೋಗಮ್ಮಮ್ಮ ಬಾಮಮ್ಮ ಅಂತಾನೆ ಅನ್ನೋದು. ಯಾರು ಸರ್ ಹೋಗಲೇ ಬಾರಲೆ ಅಂತ ಯಾರು ಸಹ ಮಾತಾಡೋದಿಲ್ಲ. ಸಿ ಈ ಒಂದು ಮಾತಿನ ಸಹ ಯಾ ಎಲ್ಲೂ ಸಹ ಏಕವಚನದಲ್ಲಿ ಆಗಿರ್ಬೋದು, ಡಿಸ್ರೆಸ್ಪೆಕ್ಟಿಂಗ್ ಆಗಿ ಆಗಿರ್ಬೋದು, ಇಲ್ಲಾಂದ್ರೆ ತುಂಬಾ ಕೇವಲವಾಗಿ ಮಾತಾಡ್ದಂಗೆ ಎಲ್ಲೂ ಸಹ ನಮ್ಗೆ ಕೇಳಿ ಸಿಗಲ್ಲ. ಕೋಪವಾಗಿ ಬಂದಾಗ ಹೋಗಿ ಮೇಡಮ್ ನೀವು ಅಂತ ರೆಸ್ಪೆಕ್ಟ್ ಕೊಟ್ಟು ಹೋಗಿ ಮೇಡಮ್ ಅಂತ ಹೇಳಕ್ ಆಗೋದಿಲ್ಲ, ಅಂದ್ರೆ ಹೋಗಿ ಅಕ್ಕ ಅಂತ ಹೇಳಕ್ ಆಗೋದಿಲ್ಲ. ಸೊ ಆ ಒಂದು ವಾಯ್ಸ್ ಆಫ್ the ಇದ್ರಲ್ಲಿ ಬಂದೇ ಬಂದಿರುತ್ತೆ ಆ ಒಂದ್ ಮಾತು. ಬಟ್ ಆ ಮಾತಿಗೆ ಇವ್ರು ಯಾವ ತರ ರಿಯಾಕ್ಷನ್ ಕೊಡ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಹೋಗಿ ಹೋಗಿ ಅಲ್ಲಿ ಅಶ್ವಿನಿ ಗೌಡ ಅವರು ನೀನ್ ನನ್ಗೆ ರೆಸ್ಪೆಕ್ಟ್ ಕೊಡು, ಹೋಗಮ್ಮ ಬಾರಮ್ಮ ಅಂತ ನನ್ನ ಹತ್ರ ಮಾತಾಡ್ಬೇಕಪ್ಪ ಗಿಲ್ಲಿ ಅಂದ್ರೆ ಅದು ಬೇರೆ ರೀತಿನೇ ಕಾಣಿಸುತ್ತೆ. ಓ ಮೇ ಬಿ ಅಶ್ವಿನಿ ಗೌಡ ಅವ್ರಿಗೆ ರೆಸ್ಪೆಕ್ಟ್ ಬೇಕು, ಅಶ್ವಿನಿ ಗೌಡ ಅವ್ರು ದೊಡ್ಡವ್ರು ಇದಾರೆ, ಗಿಲ್ಲಿ ಅವ್ರು ಚಿಕ್ಕವ್ರು ಇದಾರೆ, ಇಲ್ಲಿ ಅಶ್ವಿನಿ ಗೌಡ ಅವ್ರು ಕೇಳ್ತಾರ ಕರೆಕ್ಟ್ ಇದಪ್ಪ ಅಂತ ಎಲ್ಲರಿಗೂ ಅನ್ಸ್ಲೂಬಹುದು. ಇಲ್ಲಿ ಹೋಗ್ಬಿಟ್ಟು ನೀನ್ ಯಾವನೋ ಅಲ್ಲಿ ಅನ್ನೋದಕ್ಕೆ ಅಂದಾಗ ನೀನ್ ಯಾವನೋ ಅಂತ ಎದುರಾಳಿ ಕಂಡೀಷನ್ ನೀವ್ ಅಂದಾಗ ಹೋಗಮ್ಮ ಅಂದ್ಬಿಟ್ಟು ಅವ್ರು ಯಾಕೆ ಅನ್ಬಾರ್ದು ಅನ್ನೋದು ನಿಮ್ ನಿಮ್ಗೆ ಯಾಕೆ ಆತರ ಅನ್ಸುತ್ತೆ? ಹೋಗಮ್ಮ ಅಂತ ತಪ್ಪಾದಾಗ ನೀನ್ ಯಾವನೋ ಅನ್ನೋದು ಎಷ್ಟು ಮಟ್ಟಿಗೆ ಕರೆಕ್ಟ್? ಅಂಡ್ ಕೇವಲ ಒಂದು ಸರಿ ಅಲ್ಲ, ನಾವು ಪ್ರೋಮೋದಲ್ಲಿ ನೋಡ್ಕೊಂಡ್ರೆ ಬಹಳಷ್ಟು ಸರಿ ಹೋಗಲೇ ಬಾರಲೆ ಅನ್ನೋ ಒಂದು ಪದಗಳು ಅಶ್ವಿನಿ ಗೌಡ ಅವ್ರು ಗಿಲ್ಲಿ ಅವರ ವಿರುದ್ಧವಾಗಿ ಇಲ್ಲಿ ಮಾತಾಡ್ತಾನೆ ಇದ್ದಾರೆ. ಅಂಡ್ ಯೋಗ್ಯತೆ ವಿಚಾರವನ್ನು ಮಾತಾಡ್ತಾ ಇದ್ದಾರೆ, ವ್ಯಕ್ತಿತ್ವದ ವಿಚಾರವನ್ನು ಮಾತಾಡ್ತಾ ಇದ್ದಾರೆ. ಅಂದ್ರೆ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಯಾರಾದ್ರೂ ನೀವು ಮಾತಾಡ್ತಾ ಇರೋದು ರಾಂಗು, ಇಲ್ಲಾಂದ್ರೆ ನೀವು ಮಾತಾಡ್ದಾಗ ನಾನು ಸಹ ಮಾತಾಡ್ತೀನಿ ಅಂತ ಧ್ವನಿ ಎತ್ತಿದ್ರೆ ಅವ್ರಿಗೆ ಯೋಗ್ಯತೆನೇ ಇಲ್ವಾ? ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡೋದಕ್ಕೆ ಯೋಗ್ಯತೆ ಯಾವ ತರ ಇರ್ಬೇಕು? ಮೇ ಬಿ ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡೋದಕ್ಕೆ ಮೈ ತುಂಬಾ ಬಂಗಾರ ಹಾಕೊಂಡು ಒಳ್ಳೆ ಸೂಟು ಬೂಟ್ ಹಾಕೊಂಡು ಮಾತಾಡಕ್ಕೆ ಬರ್ಬೇಕೇನೋ. ಮೇ ಬಿ ಬಿಗ್ ಬಾಸ್ ಮನೆ ಗಿಲ್ಲಿ ಅವ್ರಿಗೆ ಆ ಯೋಗ್ಯತೆ ಇಲ್ಲ ಅಂತ ಅಶ್ವಿನಿ ಗೌಡ ಅವ್ರಿಗೆ ಅನಿಸ್ತಾ ಇದೆ ಏನೋ ಗೊತ್ತಿಲ್ಲ. ಅಂಡ್ ಮೆಚುರಿಟಿ ವಿಚಾರದಲ್ಲಿ ಬೇರೆ ವಿಚಾರದಲ್ಲಿ ನಾವು ಮಾತಾಡೋದಾದ್ರೆ ಮೊದಲಿಗೆ ಅಶ್ವಿನಿ ಗೌಡ ಅವ್ರಿಗೆ ಮೆಚುರಿಟಿ ಇಲ್ಲ. ಬಿಗ್ ಬಾಸ್ ನ ಮೂಲ ನಿಯಮಗಳನ್ನೇ ಪದೇ ಪದೇ ಮೀರ್ತಾ ಇದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಮೆಚುರಿಟಿ ವಿಚಾರ ಬರುತ್ತೆ ಇಲ್ಲಿ. ಆ ಗಿಲ್ಲಿ ಅಷ್ಟೊಂದು ಮೆಚುರಿಟಿ ಇಲ್ಲ, ಮಾತಾಡೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಮಾತಾಡೋದು ಯಾವ್ದಾದ್ರು ಕೆಲವರು ನಿಮ್ಮ ಅಭಿಮಾನಿಗಳು ಯಾರಾದ್ರೂ ಇದ್ರೆ ಅಶ್ವಿನಿ ಗೌಡ ಅವರ ಅಭಿಮಾನಿಗಳು ಹಂಗ ಹೇಳೋದ್ ಬಂದ್ರೆ ಮೊದಲಿಗೆ ಅಶ್ವಿನಿ ಗೌಡ ಅವ್ರಿಗೇನೆ ಯೋಗ್ಯತೆ ಇಲ್ವಲ್ಲ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮೂಲ ನಿಯಮಗಳನ್ನ ಪದೇ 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 ಮೀರ್ಕೊಂಡ್ ಬರ್ತಾ ಇದ್ದಾರೆ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ನಾಮಿನೇಷನ್ ಆದಾದ್ಮೇಲೂ ಸಹ ನಗ್ತಾ ಇದ್ದಾರೆ. ಇಲ್ಲ ಒಂದ್ ಕಡೆ ಇಲ್ಲಿ ಯಾರಿಗೆ ಜಾನ್ವಿ ಅವರಿಗೆ ನಾಮಿನೇಷನ್ ವಿಚಾರದಲ್ಲಿ ಭಯ ಇರೋದ್ರಿಂದ ಸಾರಿ ಕೇಳಿದ್ರೆ ಹೊರತು ಅಶ್ವಿನಿ ಗೌಡ ಅವ್ರಿಗಂತೂ ಭಯನೇ ಇಲ್ಲ. ಬಿಡು, ನಂದು ನಡೆಯುತ್ತೆ, ನನ್ ಹೆಂಗ್ ಆಚೆ ಕಳ್ಸ್ಬಿಡ್ತಾರೆ, ನನ್ ಗಲಾಟೆ ಮಾಡೋದಕ್ಕೆ ನನ್ ಕಂಟೆಂಟ್ ನಂದು ಸಿಗ್ತಾ ಇರೋದು, ನಾನು ಬಿಗ್ ಬಾಸ್ ಮನೆ ಉಳಿಸ್ಕೊಳ್ತಾ ಉಳಿಸ್ಕೊಳ್ತಾ over confidence hundred percent Ashwini Gowda ಅವ್ರ ಹತ್ರ ಇದೆ. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಕಾನ್ಫಿಡೆನ್ಸ್ ಇಲ್ಲ ಓವರ್ ಕಾನ್ಫಿಡೆನ್ಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಇದು ಪ್ರೋಮೋದಲ್ಲಿ ಇರುವಂತ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು. ನನ್ನ ಅನಿಸಿಕೆ ಪ್ರಕಾರ ನಾನು ಈ ಒಂದು ರಿವ್ಯೂನ ಕೊಟ್ಟಿದ್ದೀನಿ. ನಿಮ್ಮ ಅನಿಸಿಕೆ ಪ್ರಕಾರ ಯಾರು ಕರೆಕ್ಟ್ ಇದ್ದಾರೆ, ಯಾರು ರಾಂಗ್ ಇದ್ದಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗೋಸ್ಕರ, ಪ್ರೋಮೋ ರಿವ್ಯೂಸ್ ಗೋಸ್ಕರ ಅಂಡ್ ಎಪಿಸೋಡ್ಸ್ ನ ರಿವ್ಯೂಸ್ ಗೋಸ್ಕರ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ ಕೇಸ್ ಏನಾದ್ರೂ ವಿಡಿಯೋ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂಡ್ ಹೈಪ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.